ವಾಲೇಕುಮ್ ಅಸ್ಸಲಾಂ.
ಇಲ್ಲ ಬಂದು.
Hi friends, hi friends, Nisarga dairy farm today Shimoga. ನಾನು ನಿಮ್ಮ ಪ್ರೀತಿಯ ಶುಭಚಿಂತಕಿ ಮತ್ತು ನಮ್ಮ ನಿಸರ್ಗ ಡೈರಿ ಫಾರ್ಮಿನ ಶುಭಚಿಂತಕಿ. ನಾನು ನಿಮಗೆ ತುಂಬ ನೆನಪಿಸ್ಕೊಳ್ತೀನಿ, ನೀವು ನನಗೆ ತುಂಬ ನೆನಪಿಸ್ಕೊಳ್ತೀರಾ ಅಂತ ಇವತ್ತಿನ ವಿಶೇಷ ಶುರು ಮಾಡ್ತಾ ಇದ್ದೀನಿ. ನಾನು 4 ದಿವಸ ರಜದಲ್ಲಿದ್ದೆ. ಸೊ ಯಾರ್ಯಾರು ಕಾಲ್ ಮಾಡಿದ್ದಾರೆ ಅಂತ ನನಗೆ ನೋ ಐಡಿಯಾ. ಅದಕ್ಕೆ ಎಲ್ಲರಿಗೂ ನಾನು ಫೋನ್ ಕಾಲ್ ನೋಡಿ ಮಾತಾಡ್ತೀನಿ. ಇವತ್ತಿನ ವಿಶೇಷ ನೋಡಿ, ಇವತ್ತು ಹಸುಗಳು ನಮ್ಮಲ್ಲಿ ಯಾವ್ಯಾವ್ದು ಬಂದಿದೆ, ಯಾರಿಗೆ ಬುಕ್ ಆಗಿದೆ ನೋಡಿ. ಹಾಗೆ ಒಂದೊಂದೇ ನೋಡ್ತಾ ಹೋಗಿ.
शाल से पिला ना और खुरली खाली करके उधर पा दिया।
ಯಾರು ವಾಚ್ ಮಾಡ್ತಾ ಇದ್ದಾರೆ ನನ್ನ ಜೊತೆಗೆ ಮಾತಾಡಬೇಕು. ಮಾತಾಡಿದ್ರೆ ಮಾತ್ರ ನಾನು ಮಾತಾಡೋಕ್ಕೆ ಇಷ್ಟ ಆಗುತ್ತೆ, ಇಲ್ಲಾಂದರೆ ಸುಮ್ಮನೆ ಫೋಟೋ ತೋರಿಸಿ ಇಲ್ಲಿ ನೋಡಿ ಹೀಗೆ ಹೀಗೆ ಅಂತ ತೋರಿಸಿ ಹೋಗ್ಬಿಡ್ತೀನಿ. ನೀವು ನನಗೆ ಜೊತೆಯಾಗಿ ಮಾತಾಡಿದ್ರೆ ನನಗೂ ಖುಷಿ ಆಗುತ್ತೆ, ನಿಮ್ಮ ಕ್ಲಾರಿಫಿಕೇಷನ್ನು 100% ಕರೆಕ್ಟ್ ಆಗುತ್ತೆ. ನೋಡಿ, ಎಲ್ಲ ಪ್ರತಿಯೊಂದು ನಮ್ಮ ನಿಸರ್ಗ ಡೈರಿ ಫಾರ್ಮ್ಗೆ ಮೇನ್ ಬ್ರ್ಯಾಂಚ್ ಶಿವಮೊಗ್ಗ ಎರಡೂ ಲೋಡ್ ಈ ಕಡೆ ಬಂದಿದೆ, 2 ಲೋಡ್ ಬಂದಿದೆ ಇವತ್ತು. ಬೇರೆ ಕಡೆ ಒಂದು 2 ಲೋಡ್ ಹೋಗಿದೆ. ಸೊ ಅದು ಹೋಗಿರೋದು ಬೇಡ. ನೋಡಿ, ಎರಡೂ ಗಾಡಿ ಬಂದಿರೋದು, ಎರಡೂ ಗಾಡಿ ಬಂದಿರೋದು Shivamogga branch, main branch ಇದ್ದಿರೋದು. ಎಲ್ಲ ಬುಕ್ಕಿಂಗ್ ಇದೆ. ಯಾವ್ಯಾವುದು ಬುಕ್ಕಿಂಗ್ ಇದೆ? ಬುಕ್ಕಿಂಗ್ ಇದೆ. Venkatesh Sangeetha, hi madam, Sangeetha madam, hello. ಪ್ರತಿಯೊಬ್ಬರಿಗೂ ನಾನು ನಿಮ್ಮ ಜೊತೆಯಾಗಿ ಫ್ರೆಂಡಾಗಿ ಬಂದಿದ್ದೀನಿ ನಿಮ್ಮ ಜೊತೆ ಮಾತಾಡೋಕ್ಕೆ. ನೀವು ನನಗೆ ಲೈಕ್ ಮಾಡಿ ಕಮೆಂಟ್ ಮಾಡಿದ್ರೆ ಮಾತ್ರ ನನಗೆ ಮಾತಾಡೋಕ್ಕೆ ಅವಕಾಶ. ಕೆಲವೊಂದು ಆಲ್ಮೋಸ್ಟ್ 80-90% ಬುಕ್ ಆಗಿದ್ದಾವೆ. ನೋಡೋಕ್ಕೆ ನನ್ನ ಹತ್ರ ನಮ್ಮ ಫೋನಲ್ಲಿ ನಮ್ಮ ಚಾನಲಲ್ಲಿ ಮಾತಾಡೋಕ್ಕೆ ಏನು ಪ್ರೈಸ್ ಇಲ್ಲ. ಬಟ್ ನಮ್ಮ ಫಾರ್ಮ್ ಒಳಗಡೆ ಬರಬೇಕು ಅಂದರೆ 500 ಫೀಸ್ ಇರುತ್ತೆ.
दो गाड़ी लेके आए ना, इसको मैं लगा
ಟೈಮ್ ಪಾಸ್ ಮಾಡೋಕ್ಕೆ ಅಥವಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕೆ ನಮ್ಮ ಹತ್ರ ಟೈಮ್ ಇರಲ್ಲ, ಅದಕ್ಕಾಗಿ 500 ಇರುತ್ತೆ.
बकरी के साथ प्यार है इसका, जरा अभी है बकरी मुंह चटेगा उसका।
ಒಳಗೆ ಎಂಟ್ರೆನ್ಸ್ ಫೀಸ್ 500 ಇರುತ್ತೆ. Thank you madam. ನೋಡಿ, ಎಲ್ಲ ಆರಾಮಾಗಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸೇಷನ್ ಮಾಡ್ತಾಯಿದೆ. ನೋಡಿ, ಒಂದು ಹಾಫ್ ಆನ್ ಅವರ್ ಬಿಟ್ಟು ಎದ್ದು ನಿಮಗೆ ಖುಷಿ ಪಡಿಸ್ತಾರೆ ಇವರು. ರಿಲ್ಯಾಕ್ಸ್ ಆಗಲಿ ಅಂತ ಆರಾಮಾಗಿ ಕೂತ್ಕೊಂಡಿದ್ದಾರೆ ನೋಡಿ. ರಿಯಾಲಿಟಿ ಯಾರಿಗೂ ಸ್ವಚ್ಛ ಇನ್ನೂ ಫ್ರೆಶ್ ಮಾಡಿಲ್ಲ.
ಒಬ್ರಿಗೂ ಫ್ರೆಶ್ ಮಾಡಿಲ್ಲ, ರಿಯಾಲಿಟಿ. ಯಾಕಂದರೆ Nisarga dairy farm ಯಾವತ್ತೂ ರಿಯಾಲಿಟಿನೇ. ರಿಯಾಲಿಟಿ ಇಲ್ಲದೆ Nisarga dairy farm ಮುಂದೆ ಹೋಗೋಕ್ಕಾಗಲ್ಲ. ಇವೆಲ್ಲ ಸಾಧನೆ ಮಾಡೋರಿಗೆ, ಒಂದು ಗುರಿಯನ್ನು ಇಟ್ಟವರಿಗೆ ಮಾತ್ರ ಇವೆಲ್ಲ ಅವಕಾಶಗಳು ನಿಸರ್ಗ ಡೈರಿ ಫಾರ್ಮಿಂದ. ಎಸ್, ಹೌದು, ಎಲ್ಲರಿಗೂ ಸೋಲು ಗೆಲುವು ಇದ್ದಿದ್ದೆ. ಸೋಲದ ಮೇಲೇ ಗೆಲುವು ಬರಬೇಕು. ಗೆಲುವು ಬಂದ ಮೇಲೆ ಒಂದು ಕಡೆ ಒಂದು ಟೈಮ್ ಸೋಲು ಬರುತ್ತೆ. ಅದನ್ನು ಎದುರಿಸಿ ಹಾಕೋರೆ ನಿಜವಾದ ಸಕ್ಸಸ್ ಗುರಿ. ದೊಡ್ಡವರು ಹೇಳಿದ್ದಾರೆ, ಸಾಧನೆಗೆ ಸಾವಿಲ್ಲ, ಸಾಧಕರಿಗೆ ಕೊನೆ ಇಲ್ಲ ಅಂತ. ಮೋಹನ್ ಕುಮಾರ್, ನಮಸ್ಕಾರ ಮೇಡಮ್. ಹಾಂ, ನಮಸ್ಕಾರ ಮೋಹನ್ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ಬ್ರೀಡ್ ಹೇಗಿದೆ? ಸೂಪರ್ ಆಗಿದೆ. ಅದು ನಿಮಗೆ ಐಶಿಯರ್ ಕರ ಹಾಕಿದೆ. ಕಂಗ್ರ್ಯಾಚುಲೇಷನ್ ಮೋಹನ್ ಸರ್. ಅದನ್ನು ಚೆನ್ನಾಗೆ ಸಾಕಾಣಿಕೆ ಮಾಡಿ 100% ನೀವು ಮಾಡ್ತೀರಾ. ಹೌದು, ತುಂಬ ಖುಷಿಯಾಗುತ್ತೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ ತುಂಬ ಇದೆ ನಿಮಗೆ. ಯಾವ ಥರ ಯಾವ ಟೈಮಿಗೆ ಏನಾಗುತ್ತೆ ಅಂತ ನಿಮಗೂ ಸಹ ಚೆನ್ನಾಗಿ ಗೊತ್ತಿದೆ. ಅದಕ್ಕಾಗಿ ನಿಮಗೆ ಒಳ್ಳೆ ವರನೇ ಕೊಟ್ಟಿದೆ ಐಶಿಯರ್, ಪಂಜಾಬ್ ಐಶಿಯರ್ ಕೊಟ್ಟಿದೆ. Congratulation Mohan sir. Madam ಮೆಸೇಜಿಗೆ ರಿಪ್ಲೈ ಮಾಡಿಲ್ಲ ಸರ್. 4 ದಿವಸ ನನ್ನ ಲೈವಲ್ಲಿ ಲೀವಲ್ಲಿದ್ದೆ, ರಜಾದಲ್ಲಿದ್ದೆ. ಅದಕ್ಕಾಗಿ ಈಗ ನಿಮ್ಮ ಮೆಸೇಜಿಗೆ ರಿಪ್ಲೈ ಮಾಡಿಲ್ಲ ಏನೋ maybe. I am really sorry. ನನ್ನ ಕಡೆಯಿಂದ ತಪ್ಪಾದರೆ ಸಾರಿ ಕೇಳೋಕೆ ನಾನು ಯಾವತ್ತೂ ರೆಡಿನೇ ಇರ್ತೀನಿ. ನೆಕ್ಸ್ಟ್ ರಿಪ್ಲೈ ಮಾಡ್ತೀನಿ. ನೋಡಿ, ಅಷ್ಟು ರಿಲ್ಯಾಕ್ಸ್ ಆಗಿ ನಿಂತ್ಕೊಂಡಿದೆ ಹಸುಗಳು, ಕೂತ್ಕೊಂಡಿದ್ದಾವೆ. ಒಂದು ಅರ್ಧ ಗಂಟೆ ಆರಾಮಾಗಿ ಕುತ್ಕೋಬೇಕು ಇವರು. ಇವ್ರನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಇವ್ರು ಅರ್ಥ ಮಾಡ್ಕೊತಾರೆ. ಇದೇ ಸಂಸ್ಕೃತಿ ನಮ್ಮ ಕರ್ನಾಟಕದ್ದು, ಇದೇ ಸಭ್ಯತೆ. ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳಿ 100%, ದೇವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುತ್ತೆ. ತಾಳಿದವನೇ ಡ್ಯಾಶ್ ನಿಮಗೆ ಬಿಟ್ಟಿದ್ದದು. 70-80 ಸಾವಿರಕ್ಕೆ 25 ಲೀಟರ್ ಹಸುಗಳು ಸಿಗತ್ತೆ ಸರ್. ಬ್ರೀಡ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. Important is not a money, ದುಡ್ಡೇ ಎಲ್ಲವೂ ಅಲ್ಲ, ಬಟ್ ಇಂಪಾರ್ಟೆಂಟ್ ಇರೋದು ಬ್ರೀಡ್, ವಸ್ತು ಯಾವ ಥರ ಇದೆ. ಎಲ್ಲದಕ್ಕೂ 25, 70, ಒಂದು 5 ಲಕ್ಷ 6 ಲಕ್ಷ ಇರಲ್ಲ. ವಸ್ತು ಯಾವ ಥರ ಇರುತ್ತೆ, ಪ್ರಾಣಿಗಳು ಪಕ್ಷಿಗಳು ಆಗಲಿ, ಎನಿ ಒನ್ ಆಗಲಿ, ನಾವಾಗಲಿ, ವಸ್ತು ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಂತ ಸಿಗೋದು ಇಲ್ಲ ಅಂತ ಹೇಳಲ್ಲ. ಒಳ್ಳೇದು ಬೇಕು ಅಂದರೆ ಪೇ ಮಾಡಬೇಕಾಗತ್ತೆ. ಇಲ್ಲ ನಾರ್ಮಲಿ ಬೇಕು ಅಂದರೆ ಮೇ ಬಿ ಸಿಗಬಹುದು, ನೋ ಐಡಿಯಾ. ನಾವು ಬ್ರೀಡ್ ಇಲ್ಲದೆ ವರ್ಕ್ ಮಾಡೋದೇ ಇಲ್ಲ. ಸಣ್ಣ ಪುಟ್ಟ ನೋಡಿ ಇಲ್ಲಿ ಕರುಗಳು ಅಷ್ಟೇ, ಎಲ್ಲದಕ್ಕೂ ನಾಲ್ಕೇ ಕಾಲು ಇರೋದು, ಎಲ್ಲದಕ್ಕೂ ಒಂದೇ ಬಾಯಿ ಇರೋದು. ಬಟ್ ಏನಾಗಿದೆ, ಬಟ್ ರಿಯಾಲಿಟಿ ಇರತ್ತಲ್ವ, ಬ್ರೀಡ್ ಇರತ್ತಲ್ಲ, ಜನ್ರೇಷನ್ ಅದು ಇಂಪಾರ್ಟೆಂಟ್. ಜನ್ರೇಷನ್ ಇಲ್ಲ ಅಂದರೆ
चाय दे दिया, दे दिया, दे दिया।
2 ಲೀಟರ್ 3 ಲೀಟರ್ ಕೆಲಸ ಮಾಡ್ತೀವಿ ನಾವು ತುಂಬ, ಅದ್ರ ಕಡೆ
इधर फ्रेंड है
ತುಂಬ ಗಮನ ಪಡ್ತೀವಿ. ನೋಡಿ ನಮ್ಮ ಸರ್ ಬಂದಿದ್ದಾರೆ ಈಗ.
पक्का मगारो बस।
<laughs> ನೋಡಿ ನಮ್ಮ ಕೇರ್ ಟೇಕರ್ ಸರ್ಮನ್ ಭಾಯ್, ನಿಜವಾಗ್ಲೂ ಇಷ್ಟು ಹಸುಗಳನ್ನ ಮ್ಯಾನೇಜ್ ಮಾಡ್ಕೊಂಡು ಇಷ್ಟು ಹಸುಗಳು ಯಾವ ಥರ ತಗೊಂಡ್ಬರ್ತಾನೆ ಅಂದರೆ, शुक्रिया सरमन भाई, आप इतनी कोशिश करके लाते हो, बहुत गायों का ख्याल रखते हो, कैसा लगता है तुमको गाड़ी में आने पर? करना है ना, हमारी ईमानदारी हमारे साथ है। जब गायों को भैंसों, गायों को बछड़ियों को अच्छे से देखेंगे तो अल्लाह आपके बच्चों को अच्छे से देखेगा, है ना? ನೋಡಿ, ಯಾವತ್ತೂ ಅವನು ರಿಯಾಲಿಟಿ ಮೇಲೇ ಅಪ್ಡೇಟ್ ಆಗೋದು. ಯಾರು ಏನಾದರೂ ಮಾತಾಡ್ಕೊಳ್ಳಿ, ನನ್ನ ಗುರಿ ನನ್ನ ಕೆಲಸ ಅಷ್ಟೇ ನಂದು ಅಂತ ಅವನು. ದುಡ್ಡು ಯಾರು ಏನು ಅನ್ಕೊತಾರೆ ಅದಲ್ಲ, ಅವ್ರ ಜೋಪಾನ, ಅವ್ರು ಯಾವ ಥರ ಇರ್ತಾರೆ, ಅವ್ರಿಗೆ ಏನಾಗಿರುತ್ತೆ ಅದನ್ನು ಅಪ್ಡೇಟ್ ಮಾಡ್ತಾನೆ. ತುಂಬ ಖುಷಿ ಆಗುತ್ತೆ, ಯಾಕಂದರೆ ಸಿಗೋದು ಕಷ್ಟ. ತನ್ನ ಕೆಲಸನ ಕರ್ತವ್ಯ ಅಂತ ಮಾಡ್ತಾರಲ್ವ. ಇವರಿಗೆ ಕೆಲವೊಬ್ರು ಡಾಕ್ಟರ್ಸು, ಕೆಲವೊಬ್ರು ಕಾಂಪೌಂಡರ್ಸು, ಇವರನ್ನ ನೋಡಿ ಕಲಿಬೇಕು. ಯಾಕಂದರೆ ಅಷ್ಟು ಮನಸ್ಸು ಸ್ವಚ್ಛ ಇದೆ. ಕಾಯೋನೇ ಕೈಲಾಸ ಅಂತಾರಲ್ಲ, ನಿಜವಾಗ್ಲೂ ಈ ಥರ ಮಾಡ್ತಾನೆ, ಖುಷಿ ಆಗುತ್ತೆ. ನಮ್ಮ ಫಾರ್ಮರ್ಸ್ ಎಲ್ಲ ಇದೇ ಥರ, ಅವ್ರಿಗೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಕಡೆ ಜವಾಬ್ದಾರಿಯಿಂದ ನೋಡ್ತಾರಲ್ವ, ಜವಾಬ್ದಾರಿಯಿಂದ ನಂದು ಅಂತ ನೋಡ್ತಾರಲ್ಲ, ಅದೇ ಖುಷಿ. ನೋಡಿ ಎಷ್ಟು ರಿಲ್ಯಾಕ್ಸ್ ಆಗಿ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸ್ಕ್ರೀನ್ಶಾಟ್ ಕಳಿಸಿ, ನನಗೆ ಅದ್ರ ಬಗ್ಗೆ ಡೀಟೇಲ್ಸ್ ತಕ್ಕೊಳ್ಳಿ. ನೋಡಿ ಇನ್ನೂ ಫ್ರೆಶ್ ಮಾಡಿಲ್ಲ ಇವರಿಗೆ, ಒಂದು ಹಾಫ್ ಆನ್ ಅವರ್, 1 ಗಂಟೆ 2 ಗಂಟೆ ಬಿಟ್ಟು ಫ್ರೆಶ್ ಅಪ್ ಇವರು. ಆವಾಗ ಚಿನ್ನಾಟಗಳು ಅವ್ರದ್ದು ರಿಯಾಲಿಟಿಯನ್ನು ಹೊರಗೆ ಬರುತ್ತೆ, ನಾವು ಯಾರು ಅಂತ ತೋರಿಸ್ಕೊಡ್ತಾರೆ. ಅದನ್ನು ಸಹ ತುಂಬ ಖುಷಿ ಆಗುತ್ತೆ.
ಬನ್ನಿ ನಿಸರ್ಗ ಡೈರಿ ಫಾರ್ಮಿಗೆ, ಯಾವತ್ತೂ ನಿಮ್ಮನ್ನು ಕೈ ಜೋಡಿಸ್ತೀವಿ ನಿಮ್ಮ ಜೊತೆಗೆ. ಬಟ್ ಹಾಫ್ ನಾಲೆಜ್ ಇಟ್ಕೊಂಬರ್ಬೇಡಿ ದಯವಿಟ್ಟು. Half knowledge is a very very danger. ಇನ್ನೊಬ್ಬರು ಹೇಳಿದ್ದು ಇನ್ನೊಬ್ಬರು ಕೇಳಿದ್ದು ಅದು ಅಲ್ಲ, ನಿಮಗೇನು ಎಕ್ಸ್ಪೀರಿಯನ್ಸ್ ಇರುತ್ತೆ ಅದನ್ನು ಹಂಚ್ಕೊಳ್ಳಿ. ಈ ಥರ ಅಲ್ಲ ಈ ಥರ. ನಾವು ನಿಮ್ಮ ಜೊತೆನೂ ತುಂಬ ಮಾತುಗಳಿರ್ತವೆ, ಅದು ನಾವು ಕೇಳ್ತೀವಿ.
ਤੇਰਾ ਚਾਰਜ ਨਹੀਂ ਹੁੰਦਾ ਫੋਨ ਦਾ ਫੋਨ ਖਰਾਬ ਹੋ ਗਿਆ।
ನಾವೇ ಸಮುದ್ರ ಅನ್ನೋಕ್ಕಾಗಲ್ಲ,
ਹਾਂ,
ਉਹ ਫੋਨ ਹੀ ਖਰਾਬ ਹੋਇਆ।
ਤਿੰਨ ਖਰਾਬ ਹੋ ਗਈ।
ಸಮುದ್ರ ಯಾರಿಗೂ ಮುಕ್ತಾಯ ಅಲ್ಲ.
ਇੱਕ ਖਰਾਬ ਹੋ ਗਿਆ।
ਹਾਂ, ਚਾਰਜ ਨਹੀਂ ਹੁੰਦਾ।
ನಮ್ಮ ಕಾನ್ಸೆಪ್ಟ್ ಒಂದೇ, ಬ್ರೀಡ್. ನಮ್ಮ ಕರ್ನಾಟಕಕ್ಕೆ ಒಂದು ಕೊಡುಗೆ ಕೊಟ್ಟು ಹೋಗಬೇಕು. ಸಾವಿರಾರು ಜನ ಕೊಡ್ತೀವಿ, ಸಾವಿರಾರು ಜನ ಅಪ್ಡೇಟ್ ಬರುತ್ತೆ. ಒಬ್ರು ಇಬ್ಬರಿಗೆ ಮೇ ಬಿ ಬರಲ್ಲ, ಏನು ಮಾಡೋಕ್ಕೆ ಬರಲ್ಲ. ಯಾಕಂದರೆ 100ಕ್ಕೆ 100 ನಾವು ಕರೆಕ್ಟಾಗಿದ್ದೀವಿ ಅಂತ ನಾವು ಹೇಳ್ಬೋದು. ಬಟ್ ಅವ್ರಿಗೂ ಅದೇ ಥರ ತಂದಿದ್ದೀವಿ, ನಾವು ಅದೇ ಥರ ನೋಡ್ಕೋಬೇಕು, ಯಾವ ಥರ ಸಾಕಾಡಬೇಕು, ನಾವು ಎಲ್ಲಿ ತಪ್ಪು ಮಾಡಿದ್ದೀವಿ ಅಂತ ನಮ್ಮ ತಪ್ಪನ್ನು ಹುಡುಕಬೇಕು. ಆವಾಗಲೇ ನಾವು ನೆಕ್ಸ್ಟಿಗೆ ನಮ್ಮ ತಪ್ಪು ನಡೆಯಲ್ಲ. ಸಾಧನೆನೂ ತುಂಬ ಕೇರ್ಫುಲ್ಲಾಗಿ, ತುಂಬ ಏಟು ಬೀಳು ಎಲ್ಲ ಆದ ಮೇಲೇ ಸಾಧನೆ ಸಿಗೋದು. ಸುಮ್ಮನೆ ಈಸಿ ಅಲ್ಲ ಹಸು ಕಟ್ಟೋದು, ಮೇವು ಹಾಕೋದು ಅವೆಲ್ಲ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿ.
ਪੱਠੇ ਪਾਈਏ, ਬਣਾ ਦੇ ਤੇਰਾ ਕਰਾ।
ಅವರು ಇವತ್ತಿಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು. ಇದು ನಮ್ಮ ಸಂಪತ್ತು, ಇದು ನಮ್ಮ ಒಂದು ಗುರಿ.
ਇੱਥੇ ਟੱਪ ਰੱਖ ਕੇ ਪਾ ਦਿੰਦੇ ਪਾਈਏ।
ಅದನ್ನು ನೀವು ಯಾವಾಗ ಯೋಚನೆ ಮಾಡಿ ಅಪ್ಡೇಟ್ ಮಾಡ್ತೀರಾ, 100% ಆಗಿ ನಿಮ್ಮ ಲೈಫು, ನಿಮ್ಮ ಸಕ್ಸಸ್ಸು ಆವಾಗ ನಿಮಗೆ ರಿಯಾಲಿಟಿ ಗೊತ್ತಾಗುತ್ತೆ. ಯಾಕಂದರೆ ನಿಸರ್ಗ ಡೈರಿ ಫಾರ್ಮ್ ನಮ್ಮ ಏಮಿರೋದು ನಿಸರ್ಗ ಡೈರಿ ಫಾರ್ಮ್ 2-3 ವರ್ಷ ಅಷ್ಟೇ. ಯಾಕಂದರೆ ಮನೆ ಮನೆಯಲ್ಲಿ ನಮ್ಮ ಜಿಲ್ಲೆ ಜಿಲ್ಲೆಗಳಲ್ಲಿ ಬ್ರೀಡನ್ನು ಉತ್ಪಾದನೆ ಮಾಡಬೇಕು ಅಂತ ನಮ್ಮ ಕಾನ್ಸೆಪ್ಟು. ಇದಕ್ಕೆ ನೀವೆಲ್ಲ ಕರೆಕ್ಟಾಗಿ 100% ಆಗಿ ಪ್ರೋತ್ಸಾಹ ಮಾಡಿದ್ರೆ ಬೇಗ ಸಿಗುತ್ತೆ. Neglect is a your life neglect. Neglect ಮಾಡಿಕೊಂಡ್ರೆ ನಿಮ್ಮ ಲೈಫಲ್ಲಿ ನೆಗ್ಲೆಕ್ಟ್ ಆಗುತ್ತೆ. ದಯವಿಟ್ಟು ನಿಮ್ಮನ್ನಿಷ್ಟೇ ಹೇಳೋದು, ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸನ್ನು ತಿಳ್ಕೊಳ್ಳಿ, ಚೆನ್ನಾಗಿ ಅದರ ಹಿಂದೆ ಒಂದು ವರ್ಷ 2 ವರ್ಷ ಸಾಗಾಣಿಕೆ ಮಾಡಿ, ಆವಾಗ ಗೊತ್ತಾಗುತ್ತೆ ರಿಯಾಲಿಟಿ ಏನು ಅಂತ. ನಾನು ಇದೇ ಥರ, ನನಗೆ ಅದು ಪ್ರೀತಿಯಿಂದ ಮಾತಾಡಿ ಪ್ರೀತಿಯಿಂದ ಹೇಳಿ ಕಳ್ಸೋದು ಬೇಡ. ನಾನು ಏನಿದ್ರು ಹೊರಟೆ, ಏನು ರಿಯಾಲಿಟಿ ಇದೆ ಅದೇ ಮಾತಲ್ಲಿ ಮಾತಾಡೋದು. ನನಗೆ ಅದು ಬರಲ್ಲ, ಸ್ಮೂತ್ ಮಾತಾಡಿ ನಮ್ಮ ಕೆಲಸ ಆದಮೇಲೆ ಹೋಗೋದು. ನಿಸರ್ಗ ಡೈರಿ ಫಾರ್ಮ್ ಅವ್ರು ಅದು ಮಾಡೋದೇ ಇಲ್ಲ. ನಮ್ಮ ಸರ್ರು ಹಾಗೆ, ಏನಿದ್ರು ಹಾಂ ಇದಿಷ್ಟಾಗುತ್ತಪ್ಪ, ಇಷ್ಟು ಮಾಡಬೇಕಪ್ಪ, ಹಾಂ ಹಿಂಗೆ ಮಾಡಪ್ಪ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಅವರು ಇಷ್ಟು ಇಷ್ಟು ಪ್ರೀತಿಯಿಂದ ಹೇಳ್ತಾರೆ ಅಂದರೆ ಅವರು ನೀವು ನಮ್ಮವರು ಅಂತ ಹೇಳ್ಕೊತಾರೆ, ಅದೇ ಖುಷಿ. ಯಾಕಂದರೆ ಪ್ರತಿಯೊಂದು ಹೈನುಗಾರಿಕೆಯಲ್ಲಿ, ದಲ್ಲಾಳಿಗಳಲ್ಲಿ ಎಕ್ಸೆಟ್ರಾ ಎಕ್ಸೆಟ್ರಾ ಅವರು ಸಹ ಕಷ್ಟಪಡ್ತಾರೆ. ಬಟ್ ನಿಮ್ಮ ಜೊತೆಗೆ ನಿಂತ್ಕೊಳ್ತೀವಿ ಅಂತ ಯಾರೂ ಹೇಳಲ್ಲ. ಬಟ್ ಆ ಕಾನ್ಸೆಪ್ಟ್ ನಾವು ಮಾಡ್ತಾ ಇದ್ದೀವಿ. ನೀವು ರಾತ್ರಿ 12 ಗಂಟೆಗೆ ಕಾಲ್ ಮಾಡಿದ್ರು ನಾವು ರಿಸೀವ್ ಮಾಡ್ತೀವಿ. ಯಾಕಂದರೆ ಏನಾಗಿದೆ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ, ಎನಿ ಮೆಡಿಸನ್ಸ್ ನಿಮಗೋಸ್ಕರ ನಾವು ಇರ್ತೀವಿ. ನಾನು ವಾಟ್ಸಪ್ ನನ್ನ ಹತ್ರ ಫೋನು 4 ದಿವಸ ಇರಲಿಲ್ಲ ಮೋಹನ್ ಸರ್, ನಾನು ನೋಡಿಲ್ಲ. ನಾನೀಗ ಚೆಕ್ ಮಾಡಿ ಇವತ್ತು ಬಂದಿರೋದು ನಾನು ಬೆಳಿಗ್ಗೆ ಮಾರ್ನಿಂಗು ಚೆಕ್ ಮಾಡಿ ಎಲ್ಲರಿಗೂ ಅಪ್ಡೇಟ್ ಮಾಡ್ತೀನಿ. ಮೇ ಬಿ ಸರಿಗೆ ಅಥವಾ ಮೇಡಮ್, ಸರ್ ಮೇಡಮಿಗೆ ಯಾರ್ಯಾರು ಅಂತ ಗೊತ್ತಾಗಲಿಲ್ಲ ಏನೋ. ಫೋನೆಲ್ಲ ಪಿಕಪ್ ಮಾಡಿದ್ದಾರೆ ಕೆಲವೊಬ್ರದ್ದು. ಮಾಡ್ತೀನಿ ಡೆಫಿನೆಟ್ಲಿ. ನನ್ನ ಜೊತೆಗೆ ಲೈವ್ ಮುಗಿದ್ಮೇಲೆ ಕಾಲ್ ಮಾಡಿ 100% ನಿಮ್ಮ ಸಮಸ್ಯೆಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ಎನಿ ಒನ್ ಅಪ್ಡೇಟಿಗೆ ನಾನು ಬದ್ಧವಾಗಿದ್ದೀನಿ. ಕೇಳ್ತೀನಿ, 100% ಕೇಳ್ತೀನಿ. ನಿಮ್ಮ ಸುಖನೂ ಕೇಳ್ತೀನಿ, ನಿಮ್ಮ ದುಃಖನೂ ಕೇಳ್ತೀನಿ. Nisarga dairy farm ಇರೋದೇ ಅದಕ್ಕೆ. ನಿಮ್ಮ ಸುಖನೂ ಹಂಚ್ಕೊಳ್ತೀವಿ, ನಿಮ್ಮ ದುಃಖ ಅದು ರಿಯಾಲಿಟಿಯಲ್ಲಿ. ಓವರ್ ಆ್ಯಕ್ಟಿಂಗಲ್ಲಿ ಮಾಡಿದ್ರೆ ಕೊಟ್ಟರೆ ವರ, ಇಟ್ಟರೆ ಶಾಪ. Nisarga dairy farm ಕೊಟ್ಟರೆ ವರ, ಇಟ್ಟರೆ ಶಾಪ. ಪ್ರೀತಿಯಿಂದ ಎಲ್ಲವೂ ಹಂಚ್ಕೋಬಹುದು, ದ್ವೇಷದಿಂದ ಏನೂ ಇಲ್ಲ. ಇದು Nisarga dairy farm reality. ನೋಡಿ, ಎಲ್ಲ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡಿದ್ದಾವೆ. ಪ್ರತಿಯೊಂದು ಇದು ಹಸುಗಳು ಬುಕ್ಕಿಂಗ್ ಆಗಿದ್ದಾವೆ. ಇದು ಹಾಸನಿಗೆ ಹೋಗ್ತಾ ಇದ್ದಾವೆ. ಇವೆಲ್ಲ ಹಾಸನಕ್ಕೆ, ಇದೆಲ್ಲ ಹಾಸನಕ್ಕೆ ಹೋಗ್ತಾ ಇದೆ. ಇದು ಸಹ ಲೈವ್ ಮಾಡ್ತೀನಿ. ಇದು ಹಾಸನಕ್ಕೆ, ಇದು ಹಾಸನಕ್ಕೆ, ಇದು ಸಹ ಹಾಸನಕ್ಕೆ. 7 ಹಸು ಹಾಸನಕ್ಕೆ ಹೋಗ್ತಾ ಇದೆ. ಒಂದು ಅಜಂಪುರಕ್ಕೆ ಹೋಗ್ತಾ ಇದೆ. ಕರುಗಳು ಹೋಗ್ತಾ ಇದ್ದಾವೆ. ಕೆಲವೊಬ್ರು ಕರು ಬುಕ್ ಮಾಡಿರೋರು ಬೇಗ ಅಪ್ಡೇಟ್ ಮಾಡಿ ನನಗೆ, ನಮ್ಮ ಮೇಡಮ್ ನಮ್ಮದು ಬುಕ್ಕಿಂಗ್ ಕರು ಬಂದಿದೆ ಇಲ್ಲ ಕೇಳ್ಕೊಳ್ಳಿ, ಸ್ಕ್ರೀನ್ಶಾಟ್ ಕಳಿಸಿ, ಬಾಕಿ ಇರೋದು ಪೇಮೆಂಟ್ ಹಾಕಿ, ಯಾವಾಗ ಕಳಿಸ್ಬೇಕು ಅಂತ ಮೇಡಮಿಗೆ ಅಪ್ಡೇಟ್ ಕೊಡಿ. ನೋಡಿ, अभी आधा घंटा लगेगा ना, इनको रिलैक्स करने देंगे ना, बाद में खाना पीना डाल के बाद में नहलाएंगे। 2 बजे के बाद करेंगे, 1 बजे के बाद।
1 12 बजे नला देंगे।
अच्छा, अभी अभी थोड़ी देर रहने दो। हाँ, तुम्हारा नाम क्या है? गुरप्रीत। अच्छा, आप पंजाब के हो?
ನೋಡಿ, ನಮ್ಮ ಕೋಳಿಗಳು ಇದ್ದಾವೆ, ನಮ್ಮಲ್ಲಿ ಮೊಲಗಳು ಇದ್ದಾವೆ, ನಮ್ಮಲ್ಲಿ ಕುರಿಗಳು ಇದ್ದಾವೆ, ಎಲ್ಲ ಇದ್ದಾವೆ. ಆಮೇಲೆ ಜಸ್ಟ್ ವೇಟ್ ಆ್ಯಂಡ್ ವಾಚ್. ಮತ್ತೆ ಅಗೇನ್ ಬರ್ತೀನಿ. Thank you friends. Okay, watch ಮಾಡ್ತಾ ಇರಿ. ನಿಸರ್ಗ ಡೈರಿ ಫಾರ್ಮಿಗೆ ವಿಶ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ. ಇವರು ಸಿಗ್ಬಿಟ್ರು. ಇದು ನಮ್ಮ ಆಫೀಸ್
ಫ್ರೀ ಹೌಸಿಂಗ್ ಆಗೋದೇ ಇಲ್ಲ.
ಸರ್.
ಇದೇನು ಗೊತ್ತಾ? ಓಕೆ, ಆಗ್ಬೇಕು.
ಸರ್ ನೋಡಿ, ನಮ್ಮ ನಟೇಶ್.
ಇದು ಫ್ರೀ ಹೌಸಿಂಗ್ ಬರೋದೇ ಇಲ್ಲ. ಕಟ್ ಮಾಡಿ, ವಿಡಿಯೋ ಇದು ಮಾಡಬೇಡಿ, ಡಿಸ್ಪ್ಲೇ ಮಾಡಿ. ಯಾರು ಮಹಾನ್ ಭಾವ ಅಂತ ಆಮೇಲೆ ಗೊತ್ತಾಗುತ್ತೆ. ಕಟ್ ಮಾಡಿ.